ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ ಅತಿ ವೇಗವಾಗಿ ಬೆಳೀತಿರೋ ಕ್ಷೇತ್ರ ಅಂದ್ರೆ ಅದು ಒಂದು ರಕ್ಷಣಾ ಕ್ಷೇತ್ರ, ಇನ್ನೊಂದು ಬಾಹ್ಯಾಕಾಶ ಕ್ಷೇತ್ರ. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತರ ದಶಕಗಳ ನಡುವೆ ಅಥವಾ ಅದಕ್ಕಿಂತ ಹಿಂದೆ ಬಾಹ್ಯಾಕಾಶ ಅಂದ್ರೆ ಕೇಳಿ ಬರ್ತಿದ್ದಿದ್ದು ಎರಡೇ ಹೆಸರು. ಒಂದು ಅಮೆರಿಕಾದ ನಾಸಾ, ಎರಡನೆಯದು ರಷ್ಯಾದ ರೋಸ್ಕೋಸ್ಮಸ್. ನಂತರ ಸ್ಪೇಸ್ ರೇಸ್ ನಲ್ಲಿ ಸದ್ದು ಮಾಡ್ತಿದ್ದ ಸಂಸ್ಥೆಗಳಂದ್ರೆ ಅದು ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತು ಚೀನಾದ ಸಿ ಎನ್ ಎಸ್ ಎ. ಆದ್ರೀಗ ಭಾರತದ ISRO ಎಲ್ಲಾ ಸ್ಪೇಸ್ ಏಜೆನ್ಸಿಗಳಿಗೆ ಟಕ್ಕರ್ ಕೊಡೋ ಮಟ್ಟಕ್ಕೆ ಬೆಳೆದು ನಿಂತಿದೆ. ಆರಂಭದಲ್ಲಿ ಎತ್ತಿನ ಗಾಡಿಗಳಲ್ಲಿ, ಸೈಕಲ್ಗಳಲ್ಲಿ ಉಪಗ್ರಹಗಳು ಮತ್ತು ರಾಕೆಟ್ನ ಬಿಡಿ ಭಾಗಗಳನ್ನ ಸಾಗಿಸ್ತಿದ್ದ ISRO ತನ್ನ ಉಪಗ್ರಹಗಳ ಉಡಾವಣೆಗೆ ಬೇರೆ ರಾಷ್ಟ್ರಗಳ ಲಾಂಚಿಂಗ್ ವೆಹಿಕಲ್ಗಳನ್ನ ಅವಲಂಬಿಸಿದ್ದ ISRO ಇದೀಗ ತನ್ನದೇ ಆದ ಸ್ಪೇಸ್ ಲಾಂಚಿಂಗ್ ವೆಹಿಕಲ್ಗಳನ್ನ ಅಭಿವೃದ್ಧಿಪಡಿಸಿಕೊಂಡಿದೆ. ಅಷ್ಟು ಮಾತ್ರ ಅಲ್ಲ, ಬೇರೆ ದೇಶಗಳ ಸ್ಯಾಟಲೈಟ್ಗಳನ್ನ ಕೂಡ ಲಾಂಚ್ ಮಾಡುತ್ತೆ ಅಂದ್ರೆ ಅದನ್ನ ನಾವು ಮೆಚ್ಚಲೇಬೇಕು. ಭಾರತದ ಬಾಹ್ಯಾಕಾಶ ಓಟ ಅಮೆರಿಕ ಮತ್ತು ಚೀನಾವನ್ನ ಕೂಡ ದಂಗುಬಡಿಸಿದೆ. ISRO ಇದೀಗಾಗ್ಲೇ ಅನೇಕ ಯಶಸ್ವಿ ಉಡಾವಣೆಗಳನ್ನ ಪೂರ್ಣಗೊಳಿಸಿದೆ. ಮೂರು ಯಶಸ್ವಿ ಚಂದ್ರಯಾನಗಳನ್ನ ISRO ಮುಗಿಸಿದೆ. ಮಂಗಳ ಮತ್ತು ಶುಕ್ರನ ಅಂಗಳದ ಮೇಲೂ ISRO ತನ್ನ ಹೆಜ್ಜೆ ಗುರುತು ಮೂಡಿಸಿದೆ. ಆದಿತ್ಯನ ಅಧ್ಯಯನಕ್ಕೆ ಆದಿತ್ಯ ಎಲ್ ಒನ್ ಮಿಷನ್ ಮೂಲಕ ISRO ಮುಂದಾಗಿರೋದು ಬಲಾಢ್ಯ ದೇಶಗಳ ನಿದ್ದೆಗೆಡಿಸಿದೆ. ಇದರ ಮಧ್ಯೆ ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆಯ ಚಂದ್ರಯಾನ ಫೋರ್ ಮಿಷನ್ಗೆ ಸದ್ದಿಲ್ಲದೆ ತಯಾರಿ ನಡೆಸ್ತಿದೆ. ಅದು ಈ ಹಿಂದಿನ ಎಲ್ಲ ಮೂನ್ ಮಿಷನ್ಗಳಿಗಿಂತಲೂ ವಿಶೇಷವಾಗಿರತ್ತೆ. ಭಾರತ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಚಂದ್ರನ ಶಿಲೆಗಳ ಮಾದರಿಗಳನ್ನು ಭೂಮಿಗೆ ಮರಳಿ ತರುವ ಚಂದ್ರಯಾನ ಫೋರ್ ಮಿಷನ್ ಆರಂಭಿಸಲಿದೆ ಎಂದು ಹೇಳಲಾಗ್ತಿದೆ. ಇದರ ನಡುವೆ ಜಾಗತಿಕ ಬಾಹ್ಯಾಕಾಶ ಸಹಕಾರಕ್ಕೆ ಒಂದು ಮಹತ್ವದ ಮೈಲುಗಲ್ಲು ಸ್ಥಾಪನೆಯಾಗಲಿದೆ. ಭಾರತ ಮತ್ತು Japan ಮಹತ್ವಾಕಾಂಕ್ಷೆಯ ಚಂದ್ರಯಾನ ಫೈವ್ ಮಿಷನ್ ಅಡಿಯಲ್ಲಿ ಚಂದ್ರನ ದಕ್ಷಿಣದ ಧ್ರುವವನ್ನ ಜಂಟಿಯಾಗಿ ಅನ್ವೇಷಿಸುವ ಒಪ್ಪಂದಕ್ಕೆ ಸಹಿ ಹಾಕಿವೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಮತ್ತು Japan Aerospace Exploration Agency JAXA ನಡುವೆ ಸಹಿ ಹಾಕಲಾಗಿರುವ ಈ ಒಪ್ಪಂದವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ Japan ಭೇಟಿಯ ಸಂದರ್ಭದಲ್ಲಿ ಶನಿವಾರ ಘೋಷಿಸಲಾಗಿದೆ. ಹಾಗಾದ್ರೆ ಏನಿದು ಈ ಚಂದ್ರಯಾನ ಫೈವ್ ಮಿಷನ್ ನ ವಿಶೇಷತೆ? ಭಾರತ ಮತ್ತು Japan ನ ಸಹಯೋಗದಿಂದ ಬಾಹ್ಯಾಕಾಶ ಕ್ಷೇತ್ರ ಸೇರಿದಂತೆ ಜಾಗತಿಕ ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಮಿತ್ರರೇ, ಚಂದ್ರನ ದಕ್ಷಿಣ ಧ್ರುವದ ಆಳವಾದ ಅಧ್ಯಯನ ಈ Chandrayaan five ಮಿಷನ್ ನ ಉದ್ದೇಶವಾಗಿದೆ. ISRO ಈ ಹಿಂದೆಯೇ ತನ್ನ ಚಂದ್ರಯಾನ ತ್ರೀ ಮಿಷನ್ ಮೂಲಕ ಚಂದ್ರನ ದಕ್ಷಿಣ ಧ್ರುವಕ್ಕಿಳಿದಿತ್ತು. ಈ ಮೂಲಕ ಚಂದ್ರನ ದಕ್ಷಿಣ ಧ್ರುವದ ಮೇಲಿಳಿದ ಮೊದಲ ದೇಶವೆಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ಇದೀಗ ಏಷ್ಯಾದ ಎರಡು ಬೃಹತ್ ಆರ್ಥಿಕ ಶಕ್ತಿಗಳು ಚಂದ್ರ ಧ್ರುವ ಪರಿಶೋಧನೆ ಮಿಷನ್ ಮೂಲಕ ಚಂದ್ರನ ಮೇಲ್ಮೈನಲ್ಲಿರುವ ಬಾಷ್ಪಶೀಲ ವಸ್ತುಗಳನ್ನು ಅಧ್ಯಯನ ಮಾಡುವ ಮೂಲಕ ಚಂದ್ರನ ಮೇಲ್ಮೈನಲ್ಲಿ ನೀರಿನ ಇರುವಿಕೆಯ ಸಾಧ್ಯತೆಯನ್ನ ಪತ್ತೆ ಹಚ್ಚಲು ಮುಂದಾಗಿವೆ. ಚಂದ್ರನ ದಕ್ಷಿಣ ಧ್ರುವದ ಶಾಶ್ವತ ನೆರಳಿನ ಪ್ರದೇಶಗಳಲ್ಲಿರುವ ನೀರು ಮತ್ತು ಇತರ ಅಂಶಗಳ ಹುಡುಕಾಟ ಲುಪೆಕ್ಸ್ ಎಂದು ಕರೆಯಲ್ಪಡುವ ಈ ಕಾರ್ಯಾಚರಣೆಯ ಕೇಂದ್ರ ಬಿಂದುವಾಗಿದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿನ ಕೆಲ ಪ್ರದೇಶಗಳು ಸೂರ್ಯನ ಬೆಳಕಿನಿಂದ ದೂರ ಉಳಿದಿರುತ್ತವೆ ಮತ್ತು ಇಲ್ಲಿ ಏನಾದರೂ ಚಂದ್ರನ ಬಗ್ಗೆ ಮಹತ್ವದ ಸುಳಿವುಗಳು ಸಿಗಬಹುದೆಂಬುದು ಈ ಯೋಜನೆಯ ಉದ್ದೇಶವಾಗಿದೆ. ಇನ್ನು Chandrayaan five ಮಿಷನ್ JAXA ದ H three twenty four L rocket ಮೂಲಕ ಉಡಾವಣೆಯಾಗಲಿದೆ. ಈ ರಾಕೆಟ್ ISRO ಅಭಿವೃದ್ಧಿಪಡಿಸಿದ ಚಂದ್ರನ ಲ್ಯಾಂಡರ್ ಅನ್ನ ಹೊತ್ತೊಯ್ಯಲಿದೆ. ಇದು ಕಠಿಣ ಧ್ರುವ ಭೂಪ್ರದೇಶದಲ್ಲಿ ನ್ಯಾವಿಗೇಟ್ ಮಾಡಲು ವಿನ್ಯಾಸಗೊಳಿಸಲಾದ Japan ನಿರ್ಮಿತ ರೋವರ್ ಅನ್ನ ಹೊಂದಿರಲಿದೆ. JAXA ದ H three twenty four L ಉಡಾವಣಾ ವಾಹನ ಮಿತ್ಸುಬಿಷಿ ಹೆವಿ ಇಂಡಸ್ಟ್ರೀಸ್ ಸಹಯೋಗದೊಂದಿಗೆ ನಿರ್ಮಿಸಲಾದ Japan ನ ಇತ್ತೀಚಿನ ಹೆವಿ ಲಿಫ್ಟ್ ರಾಕೆಟ್ ಆಗಿದೆ. ಇದು ದೊಡ್ಡ ಉಪಗ್ರಹಗಳು ಮತ್ತು ಸ್ಪೇಸ್ ಮಿಷನ್ಗಳನ್ನು ಸಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಹೆಚ್ಚಿನ ಪೇಲೋಡ್ ಸಾಮರ್ಥ್ಯ, ಸುಧಾರಿತ ಸುರಕ್ಷತೆ ಮತ್ತು ಕಡಿಮೆ ವೆಚ್ಚಕ್ಕೆ ಇದು ಹೆಸರುವಾಸಿಯಾಗಿದೆ. ISRO ನಿರ್ಮಿತ ಲ್ಯಾಂಡರ್ ಜೊತೆಗೆ ಈ ಬಾಹ್ಯಾಕಾಶ ನೌಕೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿಯ ಮಾಸ್ ಸ್ಪೆಕ್ಟ್ರೋಮೀಟರ್ ಮತ್ತು ನಾಸಾದ ನ್ಯೂಟ್ರಾನ್ ಸ್ಪೆಕ್ಟ್ರೋಮೀಟರ್ಗಳು ಸೇರಿದಂತೆ ಇನ್ನಿತರ ಕೆಲವು ಉಪಕರಣಗಳನ್ನು ಹೊತ್ತೊಯ್ಯಲಿದೆ. ಮಾಸ್ ಸ್ಪೆಕ್ಟ್ರೋಮೀಟರ್ ಚಂದ್ರನ ವಾತಾವರಣದಲ್ಲಿರುವ ಅನಿಲಗಳು ಮತ್ತು ಕಣಗಳನ್ನು ಅಧ್ಯಯನ ಮಾಡುತ್ತೆ. ಇನ್ನು ನ್ಯೂಟ್ರಾನ್ ಸ್ಪೆಕ್ಟ್ರೋಮೀಟರ್ ಚಂದ್ರನ ನೆಲದಲ್ಲಿ ನೀರು, ಮಂಜುಗಡ್ಡೆ ಮತ್ತು ನೆಲದೊಳಗೆ ಅಡಗಿರುವ ಇತರೆ ಅಂಶಗಳನ್ನು ಪತ್ತೆ ಹಚ್ಚಲು ಸಹಕರಿಸುತ್ತದೆ. Chandrayaan five ಮಿಷನ್ ಉದ್ದೇಶಗಳಲ್ಲಿ ಚಂದ್ರನ ಮೇಲಿರುವ ನೀರಿನ ನಕ್ಷೆಯನ್ನ ತಯಾರಿಸುವುದು, ನೀರಿನ ಅಂಶ ಮತ್ತು ಗುಣಮಟ್ಟವನ್ನ ಪರಿಶೀಲಿಸಲು ಚಂದ್ರನ ಮಣ್ಣನ್ನ ಕೊರೆಯುವುದು, ಮಣ್ಣಿನ ಸ್ಯಾಂಪಲ್ ಸಂಗ್ರಹಿಸುವುದು ಮತ್ತು ನೇರವಾಗಿ ಚಂದ್ರನ ಮೇಲೆ ವೈಜ್ಞಾನಿಕ ಅಧ್ಯಯನ ನಡೆಸುವುದು ಇತ್ಯಾದಿಗಳು ಸೇರಿಕೊಂಡಿವೆ. ISRO ಹಾಗೂ Japan ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ ಚಂದ್ರನ ಮೇಲಿನ ನೂರು ದಿನಗಳ ಕಾರ್ಯಾಚರಣೆಯನ್ನ ಕೈಗೊಳ್ಳಲಿವೆ. ಇದನ್ನ ಒಂದು ವರ್ಷದವರೆಗೂ ವಿಸ್ತರಿಸಬಹುದು ಕೂಡ.
ಜೊತೆಗೆ ಚಂದ್ರನ ದೂರದ ಭಾಗವನ್ನ ಅನ್ವೇಷಿಸಲು ಎರಡು ಬಾಹ್ಯಾಕಾಶ ಸಂಸ್ಥೆಗಳು ಪ್ರಯತ್ನಿಸ್ತವೆ. ನಾವುಗಳು ಚಂದ್ರನ ಒಂದು ನಿರ್ದಿಷ್ಟ ಭಾಗವನ್ನ ಭೂಮಿಯಿಂದ ನೇರವಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಚಂದ್ರ ಭೂಮಿಯನ್ನ ಪರಿಭ್ರಮಿಸಲು ತೆಗೆದುಕೊಳ್ಳುವಷ್ಟೇ ಸಮಯವನ್ನ ತನ್ನ ಅಕ್ಷದ ಮೇಲೆ ತಿರುಗಲು ತೆಗೆದುಕೊಳ್ಳೋದ್ರಿಂದ ನಾವುಗಳು ಭೂಮಿಯಿಂದ ನೇರವಾಗಿ ಆ ಭಾಗವನ್ನ ನೋಡಲು ಸಾಧ್ಯವಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚೀನಾದ ಮಹತ್ವಾಕಾಂಕ್ಷೆಯ ಚಂದ್ರಯಾನ ಮಿಷನ್ ಚಾಂಗ್ ಇ ಸೆವೆನ್ ಉಡಾವಣೆಗೊಳ್ಳಲಿದ್ದು, ಈ Chang E seven orbiter, lander ಮತ್ತು ಚಂದ್ರನ ನೆರಳಿನ ಕುಳಿಗಳಿಗೆ ಹಾರಿ ಹೋಗಬಹುದಾದ ನವೀನ ಮಿನಿ ಫ್ಲೈಯಿಂಗ್ ಪ್ರೋಬ್ ಬಳಸಿಕೊಂಡು ನೀರಿನ ಮಂಜುಗಡ್ಡೆಯನ್ನು ಹುಡುಕಲು ಚಂದ್ರನ ದಕ್ಷಿಣ ಧ್ರುವವನ್ನು ಗುರಿಯಾಗಿಸಿಕೊಂಡಿದೆ. ಇದಕ್ಕೆ ಸರಿಸಮನಾಗಿ ಭಾರತ ಮತ್ತು Japan ದೇಶಗಳು ಕೂಡ ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೀರಿನ ಲಭ್ಯತೆಯ ಸಾಧ್ಯತೆಯನ್ನು ಪತ್ತೆ ಹಚ್ಚುವ ಉದ್ದೇಶದಿಂದ ಬಹುನಿರೀಕ್ಷಿತ Chandrayaan five ಮಿಷನ್ ಅನ್ನ ಕೈಗೆತ್ತಿಕೊಂಡಿವೆ. ಎರಡ್ ಸಾವಿರದ ಮೂವತ್ತರ ದಶಕದಲ್ಲಿ ಚೀನಾ ಅಂತಾರಾಷ್ಟ್ರೀಯ ಚಂದ್ರ ಸಂಶೋಧನಾ ಕೇಂದ್ರ ಸ್ಥಾಪನೆಗೆ ಅಡಿಪಾಯ ಹಾಕಲು ಯೋಜನೆ ರೂಪಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಭಾರತ ಮತ್ತು Japan ದೇಶಗಳು ಜಂಟಿಯಾಗಿ ಚಂದ್ರಯಾನ ಫೈವ್ ಯೋಜನೆ ಹಮ್ಮಿಕೊಳ್ಳಲಿದ್ದು, ಈ ಮಿಷನ್ ಮೂಲಕ ಚಂದ್ರನ ಮಣ್ಣನ್ನು ಬಳಸಿಕೊಂಡು ತ್ರೀ ಡಿ ಮುದ್ರಣ ರಚನೆ ಮತ್ತು ಮಲ್ಟಿ ರೋವರ್ಗಳ ನಿಯೋಜನೆ ಸೇರಿದಂತೆ ಚಂದ್ರನ ಮೇಲೆ ವಿವಿಧ ಪ್ರಯೋಗಗಳನ್ನು ನಡೆಸಲಿವೆ. ಭಾರತದ ಬಾಹ್ಯಾಕಾಶ ಆರ್ಥಿಕತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಂಟು ಪಾಯಿಂಟ್ ನಾಲ್ಕು ಶತಕೋಟಿ ಡಾಲರ್ನಿಂದ ಎರಡ್ ಸಾವಿರದ ಮೂವತ್ತ್ ಮೂರರ ವೇಳೆಗೆ ನಲವತ್ನಾಲ್ಕು ಶತಕೋಟಿ ಡಾಲರ್ಗಳಿಗೆ ಏರಿಕೆಯಾಗುವ ನಿರೀಕ್ಷೆ ಇದೆ. ಅಂದ್ರೆ ಬಾಹ್ಯಾಕಾಶ ಇನ್ಮುಂದೆ ಒಂದು ದೊಡ್ಡ ಉದ್ಯಮವಾಗಿ ಬೆಳೆಯಲಿದ್ದು, ಇಂಡಿಯನ್ ಸ್ಪೇಸ್ ಎಕಾನಮಿ ಸುಮಾರು ಐದು ಪಟ್ಟು ಹೆಚ್ಚಾಗಲಿದೆ. ಕೇಂದ್ರ ಸರ್ಕಾರ ಕೂಡ ಬಾಹ್ಯಾಕಾಶ ವಲಯದ ನಿಧಿಯನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಾಹ್ಯಾಕಾಶ ಇಲಾಖೆಗೆ ಕೇಂದ್ರ ಸರ್ಕಾರ ಹದಿಮೂರು ಸಾವಿರದ ನಾನೂರ ಹದಿನಾರು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳಷ್ಟು ಅನುದಾನ ನೀಡಿದೆ. ಜೊತೆಗೆ ಖಾಸಗಿ ವಲಯದ ಭಾಗವಹಿಸುವಿಕೆಗೂ ಕೂಡ ಪ್ರೋತ್ಸಾಹ ನೀಡಲಾಗ್ತಿದೆ. Japan ಗೆ ಭೇಟಿ ನೀಡಿರುವ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಐತಿಹಾಸಿಕ ಚಂದ್ರಯಾನ ತ್ರೀ ಪಾದಾರ್ಪಣೆಯಿಂದ ಹಿಡಿದು ಅಂತರ್ಗ್ರಹ ಪರಿಶೋಧನೆಯಲ್ಲಿ ನಡೀತಿರೋ ಪ್ರಗತಿಯವರೆಗೆ ಭಾರತದ ಗಮನಾರ್ಹ ಬಾಹ್ಯಾಕಾಶ ಸಾಧನೆಗಳನ್ನ ನೆನಪಿಸಿಕೊಂಡ ಮೋದಿಜಿ, ಭಾರತಕ್ಕೆ ಬಾಹ್ಯಾಕಾಶ ಅಂತಿಮ ಗಡಿಯಲ್ಲ, ಆದ್ರೆ ಮುಂದಿನ ಗಡಿ ಎಂದು ಒತ್ತಿ ಹೇಳೋ ಮೂಲಕ ಬಾಹ್ಯಾಕಾಶ ಯಾರಪ್ಪನ ಮನೆ ಸೊತ್ತಲ್ಲ, space is a space, space race ನಲ್ಲಿ ನಾವು ಬರ್ತಿದ್ದೀವಿ ಅನ್ನೋ ಸಂದೇಶನ ಜಗತ್ತಿಗೆ ನೀಡಿದಂತಿದೆ.
Chandrayaan-5 ಒಪ್ಪಂದ ಕೇವಲ ಒಂದು ವೈಜ್ಞಾನಿಕ ಒಪ್ಪಂದವಲ್ಲ, ಇದು ಭಾರತ ಮತ್ತು Japan ನಡುವಿನ ಬೆಳೆಯುತ್ತಿರುವ ಬಾಂಧವ್ಯದ ಸಂಕೇತವಾಗಿದೆ. ಟೋಕಿಯೋದಲ್ಲಿ ನಡೆದ ಭಾರತ Japan ಶೃಂಗಸಭೆಯಲ್ಲಿ ಭಾಗವಹಿಸಿದ್ದ ಭಾರತದ ಪ್ರಧಾನಿ ವ್ಯಾಪಾರ, ಹೂಡಿಕೆ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ದ್ವಿಪಕ್ಷೀಯ ಬಾಂಧವ್ಯವನ್ನ ವಿಸ್ತರಿಸುವುದರ ಕುರಿತು Japan ಪ್ರಧಾನಿ ಶಿಗೆರು ಇಶಿಬಾ ಅವರ ಜೊತೆ ಮಾತುಕತೆ ನಡೆಸಿದ್ದಾರೆ. ಜೊತೆಗೆ ಭಾರತದಲ್ಲಿ ಮುಂದಿನ ಹತ್ತು ವರ್ಷಗಳಲ್ಲಿ ಅಂದಾಜು ಅರವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಮಾಡೋದಾಗಿ Japan ತಿಳಿಸಿದೆ. ಸೆಮಿಕಂಡಕ್ಟರ್, ಶುದ್ಧ ಇಂಧನ, ದೂರ ಸಂಪರ್ಕ, ಔಷಧ, ಖನಿಜಗಳು, ತಂತ್ರಜ್ಞಾನ ಸೇರಿ ಉಭಯ ರಾಷ್ಟ್ರಗಳ ನಡುವೆ ಹದಿಮೂರು ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಮುಂದಿನ ಐದು ವರ್ಷಗಳಲ್ಲಿ ಐವತ್ತು ಸಾವಿರದಷ್ಟು ಭಾರತೀಯರಿಗೆ Japan ನಲ್ಲಿ ಉದ್ಯೋಗಾವಕಾಶ ಕಲ್ಪಿಸುವ ಒಪ್ಪಂದವೂ ಇದರಲ್ಲಿದೆ. ಶೃಂಗಸಭೆಗೂ ಮುನ್ನ ಭಾರತ Japan ಉದ್ಯಮ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೋದಿ, ಸ್ಥಿರತೆ, ಪ್ರಗತಿ ಮತ್ತು ಸಮೃದ್ಧಿಯಲ್ಲಿ ಭಾರತ ಮತ್ತು Japan ಜೊತೆಯಾಗಿ ಕೈಜೋಡಿಸಿ ಇಪ್ಪತ್ತೊಂದನೇ ಶತಮಾನವನ್ನ ಏಷ್ಯಾದ ಶತಮಾನವನ್ನಾಗಿ ರೂಪಿಸ್ತೀವಿ ಅನ್ನೋ ಭರವಸೆ ನೀಡಿದ್ದಾರೆ. ಮಿತ್ರರೇ, ಅಳತೆ ಮೀರಿ ಕಟ್ಟಿದ ಮನೆ, ಅಳತೆ ಮೀರಿ ಮಾಡಿದ ಸಾಲ, ಅದ್ದೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅತಿಯಾಗಿ ಒಬ್ಬರ ಮೇಲಿರುವ ನಂಬಿಕೆ, ಅಪಾರವಾದ ಪ್ರೀತಿ, ವಿಶ್ವಾಸ ಇದರಿಂದ ಯಾವತ್ತೂ ಒಳ್ಳೆಯದಲ್ಲ. ಭಾರತದ ಪ್ರಸ್ತುತ ಸನ್ನಿವೇಶಕ್ಕೆ ಈ ಮಾತು ಅಕ್ಷರಶಃ ನಿಜ. ಹಾಗಾಗಿ ಭಾರತ ತನಗಿರುವ ಹೊಸ ಅವಕಾಶಗಳನ್ನ ಶೋಧಿಸಲು ಮುಂದಾಗಿದೆ. ಒಟ್ಟಿನಲ್ಲಿ ಭಾರತ ಮತ್ತು Japan ಸಹಯೋಗದೊಂದಿಗೆ ಕೈಗೊಳ್ಳಲಿರುವ Chandrayaan five mission ಅನೇಕ ಭರವಸೆಗಳನ್ನ ಹುಟ್ಟುಹಾಕಿದೆ. ಜೊತೆಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಒಂದು ಹೊಸ ಯುಗದ ಆರಂಭಕ್ಕೆ ಉಭಯ ದೇಶಗಳ ಪಾಲುದಾರಿಕೆ ಮುನ್ನುಡಿ ಬರೆಯಲಿದೆ. ಇದು ಮಿತ್ರರೇ, Chandrayaan five mission ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.